ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ SAMRAT ANIL ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ SAMRAT ANIL YouTube channel. ಸ್ನೇಹಿತರೆ, ಈ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಷಯದ ಬಗ್ಗೆ ಬರೋಣ ಸ್ನೇಹಿತರೆ. ಬನ್ನಿ, ವಿಡಿಯೋನ ಪೂರ್ತಿ ನೋಡಿ. ಪೂರ್ತಿ ನೋಡಿದ್ರೆ ಮಾತ್ರ ನಮ್ಮ ಕಾನ್ಸೆಪ್ಟ್ಗಳು, ವಿಷಯಗಳು ಅರ್ಥ ಆಗೋದು. ಅರ್ಥ ಆಯ್ತಾ? ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆಂದರೆ ಈ ಕಲ್ಯಾಣ ಕರ್ನಾಟಕ ಏನು ಕಂಡಕ್ಟರ್ ಪೋಸ್ಟ್ ಕಾಲ್ ಮಾಡಿದಾರೋ ಅದು ಐನೂರ ನಲವತ್ತೈದು ಪೋಸ್ಟ್ ಎಲ್ಲಿ ತನಕ ಬೆಳವಣಿಗೆ ಆಗ್ತಾ ಇದೆ, N W R T C ಏನಾಯಿತು ಅದನ್ನು ಪೂರ್ತಿ ಪ್ರಮಾಣದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೋಡಿ, ಕಲ್ಯಾಣ ಕರ್ನಾಟಕದಲ್ಲಿ ಮುನ್ನೂರು ಪೋಸ್ಟ್ ಕಂಡಕ್ಟರ್ ಪೋಸ್ಟ್ ಕಾಲ್ ಮಾಡಿದ್ದಾರೆ. ಯಾರ್ಯಾರು ಕಂಡಕ್ಟರ್ ಕಂಡಕ್ಟರ್ ಆಗಬೇಕು ಅಂತ ಕನಸು ಕಾಣ್ತಾ ಇದ್ದೀರಾ, ನಿಮ್ಮ ಆಸೆ ಏನೇನಿದೆ, ನಾ ಇಲ್ಲ ನನ್ನ ಸಂಸ್ಥೆಗೆ ಹೋಗಲೇಬೇಕು, ಕಂಡಕ್ಟರ್ ಆಗಲೇಬೇಕು ಅಂತ ಯಾರ್ಯಾರು ಆಸೆಗಳನ್ನ ಇಟ್ಕೊಂಡಿದ್ದೀರಾ ಸ್ನೇಹಿತರೆ, ನೀವೆಲ್ರಿಗೂ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಕೆಲವ್ರು ಕೇಳ್ತಾ ಇದ್ದೀರಾ, ಸರ್ ನಾನು ಹೈದರಾಬಾದು ಬರೀ ಅರುವತ್ತು ಪೋಸ್ಟ್ ಇದೆ ಸರ್, ಯಾವ ಥರ ಸರ್ ಫೈಟ್ ಮಾಡೋದು ಅಂತ ತುಂಬ ಜನ ನನಗೆ ಆಲ್ರೆಡಿ ಫೋನ್ ಮಾಡು ಕೂಡ ಕೇಳಿದ್ರಿ ಸ್ನೇಹಿತರೆ. ಅದು ಹತ್ತೇ ಪೋಸ್ಟೇ ಆಗಲಿ ಅಥವಾ ಐದು ಪೋಸ್ಟ್ ಆಗಲಿ ಒಂದು ಪೋಸ್ಟೇ ಆಗಲಿ, ಅವ್ರು ಏನು ಕಾಲ್ ಮಾಡಿರ್ತಾರೆ ಅದಕ್ಕೆ ಅಪ್ಲಿಕೇಶನ್ ಹಾಕ್ಕೊಂಡು ನಮ್ಮ ಕಾಂಪಿಟೇಷನ್ ಮಾಡೋದು ನಮ್ಮ ಕರ್ತವ್ಯ. ನಾವು ಒಂದು ಪೋಸ್ಟು, ಎರಡು ಪೋಸ್ಟು ಅಥವಾ ಅರುವತ್ತು ಪೋಸ್ಟು ತುಂಬ ಕಮ್ಮಿ ಇದೆ ಅಂದ್ಕೊಳ್ಳೋದೇ ನಮ್ಮ ಮೊದಲನೇ ವೀಕ್ನೆಸ್ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ. ಯಾವುದೇ ರೀತಿಲೂ ಭಯ ಪಟ್ಕೊಳ್ಳದೆ ಲೀಲಾಜಾಲವಾಗಿ ಹಾಕಿ. ನಾನು ಹೈದರಾಬಾದ್ ಕರ್ನಾಟಕದವ್ರಿಗೆ ಬರೀ ಅರುವತ್ತು ಪೋಸ್ಟ್ ಇದೆ ಅಂತ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ದಯವಿಟ್ಟು ಅಪ್ಲಿಕೇಶನ್ ಹಾಕೋದು ಹಾಕಿ ನೀವು ಪೂರ್ವ ಸಿದ್ಧತೆ ತಗೊಂಡು, ಪೂರ್ವ ಸಿದ್ಧತೆ ಅಂದ್ರೆ ಏನು, ಚೆನ್ನಾಗಿ ಓದ್ಕೊಳ್ಳೋದು ಅಂತ. ಇವಾಗ್ಲಿಂದನೇ ತಯಾರಿ ಮಾಡ್ಕೊಳ್ಳಿ, ಇವಾಗ್ಲಿಂದನೇ ಓದ್ಕೊಳ್ಳಿ. ಅರ್ಥ ಆಯ್ತಾ? ಇವಾಗ ಅಪ್ಲಿಕೇಶನ್ ಹಾಕಿ ಮುಂದಿನ ತಿಂಗಳು ನವಂಬರ್ ಹತ್ತನೇ ತಾರೀಕು ತನಕ ಹತ್ತನೇ ತಾರೀಕು ತನಕನೂ ಕೊನೆಯ ಡೇಟ್ ಇರುತ್ತೆ ಅಪ್ಲಿಕೇಶನ್ ಹಾಕೋಕ್ಕೆ. ನವಂಬರ್ ಹತ್ತನೇ ತಾರೀಕು ತನಕನೂ ಸ್ನೇಹಿತರೆ ಅಪ್ಲಿಕೇಶನ್ ಹಾಕೋಕ್ಕೆ ಕೊನೆಯ ದಿನಾಂಕವಾಗಿರ್ತದೆ. ಇವಾಗ ಅಪ್ಲಿಕೇಶನ್ ಹಾಕೊಳ್ಳಿ. ಇವಾಗ್ಲಿಂದನೇ ನೀವು ಪೂರ್ವ ಸಿದ್ಧತೆ ಮಾಡ್ಕೋಬೇಕು, ಓದ್ಕೊಂಡು ಫುಲ್ ಸ್ಟಡಿ ಆಗಬೇಕು. ಖಂಡಿತ ಅರುವತ್ತು ಪೋಸ್ಟಲ್ಲೂ ಕೂಡ ನೀವು ಕೆಲಸನ ತಗೋಬಹುದು. ಇದು ನಿಮ್ಮ ಗಮನದಲ್ಲಿರಲಿ, ಅರ್ಥ ಆಯ್ತಾ? ಆಮೇಲೆ ಹೈದರಾಬಾದ್ ಕರ್ನಾಟಕ ಜಿಲ್ಲೆಯವರು ಯಾರ್ಯಾರು ಬರ್ತೀರಾ ಸ್ನೇಹಿತರೆ, ನೀವೆಲ್ಲ ಯಾರ್ಯಾರು ತ್ರೀ ಸೆವೆಂಟಿ ಒನ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡಿದ್ದೀರಾ, ನಾವು ಹೈದರಾಬಾದ್ ಕರ್ನಾಟಕ ಜಿಲ್ಲೆಯವರು ಅಂತ, ಬೀದರ್, ಗುಲ್ಬರ್ಗ, ಕೊಪ್ಪಳ, ರಾಯಚೂರು, ಬಳ್ಳಾರಿ ಈ ಭಾಗದವ್ರು ಯಾರ್ಯಾರು ಬರ್ತೀರಾ ಸ್ನೇಹಿತರೆ ಹೈದರಾಬಾದ್ ಕರ್ನಾಟಕದವ್ರಿಗೆ, ನಿಮಗೆಲ್ಲ ಇನ್ನೂರ ನಲ್ವತ್ತು ಪೋಸ್ಟ್ ಇದೆ. ನೀವು ಕೂಡ ಇನ್ನೂರ ನಲ್ವತ್ತು ಪೋಸ್ಟು ನಿಮಗೂ ಕೂಡ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ತುಂಬ ಜನ ಕಂಡಕ್ಟರ್ ಆಗಬೇಕು ಅಂತ ತುಂಬ ಜನಗಳ ಕನಸು, ತುಂಬ ಅಭ್ಯರ್ಥಿಗಳ ಕನಸು ಸ್ನೇಹಿತರೆ ಸಂಸ್ಥೆಗೆ ಬರಬೇಕು ಅನ್ನೋದು. ನಿಮಗೆಲ್ಲ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಇನ್ನೂರ ನಲ್ವತ್ತು ಪೋಸ್ಟ್ ಕಾಲ್ ಮಾಡಿದರೆ ಇದು ಮೊದಲನೇ ಹಂತ. ದಯವಿಟ್ಟು ಅಪ್ಲಿಕೇಶನ್ ಹಾಕೋದನ್ನ ಮರಿಬೇಡಿ. ಯಾರ್ಯಾರು ಪಿ ಯು ಸಿ ಪಾಸ್ ಆಗಿದ್ದೀರಾ ನಿಮಗೆಲ್ಲ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಅದು ಕೆಲಸ ಆಗೋದು ಬಿಡೋದು ಅದು ಸೆಕೆಂಡ್ರಿ ಸ್ನೇಹಿತರೆ. ಮೊದಲು ಅಪ್ಲಿಕೇಶನ್ ಹಾಕೋದು ಕಲ್ತ್ಕೊಳ್ಳಿ.
ಅಪ್ಲಿಕೇಶನ್ ಯಾಕೆ ನೀವು ಕಾಂಪಿಟೇಷನ್ನೇ ಮಾಡಿಲ್ಲ ಅಂತ ಹೇಳಿದ್ರೆ ಗೌರ್ಮೆಂಟ್ ಕೆಲಸನ ಯಾವ ಥರ ತಗೊಳಕ್ಕೆ ಸಾಧ್ಯ? ನೀವೇ ಕ್ವಶನ್ ಮಾರ್ಕ್ ಮಾರ್ಕ್ನ ಹಾಕೋಬೇಕು. ಅರ್ಥ ಆಯ್ತಾ? ಸಾಧ್ಯನೇ ಇಲ್ಲ. ನಿಮಗೆ ಗೌರ್ಮೆಂಟ್ ಜಾಬ್ ಬೇಕಾ, ಸಂಸ್ಥೆ ಒಳಗೆ ಬರಬೇಕಾ, ಅಪ್ಲಿಕೇಶನ್ ಹಾಕೊಳ್ಳಿ, ನಂತರ ಚೆನ್ನಾಗಿ ಓದ್ಕೊಳ್ಳಿ. ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಕೆಲಸ ಆಗೋದು ಬಿಡೋದು ಸೆಕೆಂಡ್ರಿ. ನೀವು ಮೊದಲನೇ ಚಾನ್ಸ್ ತಗೊಂಡ್ರೆ ಎರಡನೇ ಚಾನ್ಸಲ್ಲಂತೂ ನೀವು ಖಂಡಿತ ಸಕ್ಸಸ್ ಆಗೇ ಆಗ್ತೀರಾ. ಅರ್ಥ ಆಯ್ತಾ? ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅಂತಲೂ ಗೊತ್ತಿರಲ್ಲ. ಪಿ ಯು ಸಿ ಪಾಸ್ ಮಾಡ್ಕೊಂಡಿರ್ತಾರೆ, ಡಿಗ್ರಿ ಪಾಸ್ ಮಾಡ್ಕೊಂಡಿರ್ತಾರೆ, ಆದರೆ ಯಾವ ಥರ ಅಪ್ಲಿಕೇಶನ್ ಹಾಕೋಬೇಕು, ಯಾವ ಥರ ಓದ್ಕೋಬೇಕು ಅನ್ನೋದೇ ಗೊತ್ತಿರಲ್ಲ ಸ್ನೇಹಿತರೆ. ಇವಾಗ ಪಿ ಯು ಸಿ ಮೇಲೆ ಕಂಡಕ್ಟರ್ ಪೋಸ್ಟ್ನ ಕಾಲ್ ಮಾಡಿದರೆ ನಿಮ್ಮ ಹತ್ರ ಕಂಡಕ್ಟರ್ ಲೈಸೆನ್ಸ್ ಇದೆಯಾ? ಯಾರ್ಯಾರ ಹತ್ರ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಂಡಿದ್ದೀರಾ ಸ್ನೇಹಿತರೆ? ಈಗ ಎಷ್ಟೋ ಜನಕ್ಕೆ ಕಂಡಕ್ಟರ್ ಲೈಸೆನ್ಸ್ ಯಾವ ಥರ ಮಾಡಿಸ್ಕೋಬೇಕು ಅಂತಲೂ ಕೂಡ ಗೊತ್ತಿಲ್ಲ. ಇದು ಕೂಡ ನಿಮ್ಮ ಗಮನದಲ್ಲಿರಲಿ. ಕಂಡಕ್ಟರ್ ಲೈಸೆನ್ಸ್ ಯಾವ ಥರ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಜಿಲ್ಲೆ ಆರ್ ಟಿ ಒ ಯಾವುದಿದೆಯೋ ಅಲ್ಲಿಗೆ ಭೇಟಿ ಕೊಡಿ. ಅಲ್ಲಿ ಹತ್ರದಲ್ಲಿರುವಂಥ ಡ್ರೈವಿಂಗ್ ಸ್ಕೂಲ್ ಯಾವುದೇ ಯಾವ್ದ್ಯಾವ್ದು ಡ್ರೈವಿಂಗ್ ಸ್ಕೂಲ್ ಇರುತ್ತೆ ನಿಮ್ಮ ಜಿಲ್ಲೆಯಲ್ಲಿ, ಜಿಲ್ಲೆಯಲ್ಲಿರುವಂತಹ ಆರ್ ಟಿ ಒ ಸುತ್ತಮುತ್ತ ಯಾವುದ್ಯಾವ್ದು ಡ್ರೈವಿಂಗ್ ಸ್ಕೂಲ್ ಇರುತ್ತೋ ಅಲ್ಲಿಗೆ ಭೇಟಿ ಕೊಡಿ. ಅವ್ರಿಗೆ ಡೀಟೇಲ್ಸ್ ಆಗಿ ಹೇಳಿದ್ರೆ ನಿಮ್ಮ ಸರ್ಟಿಫಿಕೇಟ್ಗಳನ್ನ ಕೊಟ್ಟರೆ ಖಂಡಿತವಾಗ್ಲೂ ಕಂಡಕ್ಟರ್ ಲೈಸೆನ್ಸ್ ಅವರೇ ಕೂಡ ಮಾಡಿಸ್ಕೊಡ್ತಾರೆ. ಡ್ರೈವಿಂಗ್ ಡ್ರೈವಿಂಗ್ ಸ್ಕೂಲಿಂದನೇ ನಿಮಗೆ ಕಂಡಕ್ಟರ್ ಲೈಸೆನ್ಸ್ ಸಿಗುತ್ತೆ. ಅರ್ಥ ಆಯ್ತಾ ಸ್ನೇಹಿತರೆ? ಡ್ರೈವಿಂಗ್ ಸ್ಕೂಲಿಂದನೇ ನಿಮಗೆ ಕಂಡಕ್ಟರ್ ಲೈಸೆನ್ಸ್ ಸಿಗುತ್ತೆ. ಯಾರ್ಯಾರು ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಂಡಿದ್ದೀರಾ ನಿಮಗೆಲ್ಲ ಒಳ್ಳೆ ಆಪರ್ಚುನಿಟಿ. ಹಾಗಾಗಿ ಸ್ನೇಹಿತರೆ, ಬೇಗ ಬೇಗ ಅಪ್ಲಿಕೇಶನ್ ಹಾಕೊಳ್ಳಿ, ಬೇಗ ಬೇಗ ಚೆನ್ನಾಗಿ ಓದ್ಕೊಳ್ಳಿ, ಪೂರ್ವ ಸಿದ್ಧತೆ ತಗೊಂಡು ಚೆನ್ನಾಗಿ ನೀವೇನಾದರೂ ಎಕ್ಸಾಮ್ ಪಾಸ್ ಮಾಡಿದ್ದೆ ಆದಲ್ಲಿ ಖಂಡಿತ ನಿಮಗೆಲ್ಲ ಯಾರ್ಯಾರು ಕಂಡಕ್ಟರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ಕೊಂಡು ಕೆಲಸನೇ ತಗೋಬೇಕು ಅಂತ ಎಫರ್ಟ್ ಹಾಕ್ತಾರೆ, ನಿಮಗೆಲ್ಲ ಕೆಲಸ ಕಟ್ಟಿಟ್ಟ ಬುತ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದು ಒಂದು ಮ್ಯಾಟ್ರು. ಅರ್ಥ? ಇದು ಇಲ್ಲಿಗೆ ಕಲ್ಯಾಣ ಕರ್ನಾಟಕದ್ದು ಏನು ಮುನ್ನೂರು ಪೋಸ್ಟು ಕಂಡಕ್ಟರ್ ಪೋಸ್ಟ್ ಕಾಲ್ ಮಾಡಿದರೆ ಎಲ್ಲದಕ್ಕೂ ಅಪ್ಲಿಕೇಶನ್ ಹಾಕೊಳ್ಳಿ, ಕೆಲಸನ ತಗೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಇದೊಂದು ಒಂದು ಭಾಗ ಮುಗೀತು. ಇವಾಗ ನೆಕ್ಸ್ಟ್ ಅಂತ ಐನೂರ ನಲವತ್ತೈದು ಪೋಸ್ಟು ಏನಾಯಿತು ಅನ್ನೋದು ತುಂಬ ಅಭ್ಯರ್ಥಿಗಳ ಪ್ರಶ್ನೆ. ಆಲ್ರೆಡಿ ಇದ್ರ ಬಗ್ಗೆನೂ ಕೂಡ ಪ್ರೆಸ್ ಮೀಟ್ ಆಗೋಯ್ತು ಮಂಗಳವಾರ. ಐನೂರ ನಲವತ್ತೈದು ಪೋಸ್ಟ್ ಬಗ್ಗೆನೂ ಕೂಡ ಪ್ರೆಸ್ ಮೀಟ್ ಆಯಿತು ಸ್ನೇಹಿತರೆ. ನಾವು ಕೂಡ ಹೋಗಿದ್ವಿ, ನಾವು ಕೂಡ ಅದರಲ್ಲಿ ಭಾಗವಹಿಸಿದ್ವಿ ಅಂತ ಅಧ್ಯಕ್ಷರು ಕೂಡ ಬಗ ಬಂದಿದ್ರು, ನಮ್ಮ ಜಗದೀಶ್ ಸರ್ ಅವರು ಅವರು ಕೂಡ ಬಂದು ಈ ಪ್ರೆಸ್ ಮೀಟ್ನ ಮಾಡಿದ್ರು. ನೀವೆಲ್ಲ ನೋಡಿದಿರಾ. ಇದ್ರ ಬಗ್ಗೆನೂ ಕೂಡ ವಿಡಿಯೋ ಕೂಡ ಮಾಡಿ ಕೂಡ ತಿಳಿಸಿದ್ದೀನಿ ಏನಾಯಿತು ಕಂಪ್ಲೀಟಾಗಿ. ಆ ವಿಡಿಯೋದಲ್ಲಿ ಎಲ್ಲ ಪ್ರತಿಯೊಂದು ಕೂಡ ಇದೆ. ಐನೂರ ನಲವತ್ತೈದು ಪೋಸ್ಟ್ ಏನಾಯಿತು ಏನಾಯಿತು ಅನ್ನೋದು ಕೂಡ ನಿಮಗೆಲ್ಲ ಇವಾಗ ಸ್ವಲ್ಪ ಗೊಂದಲದಲ್ಲಿ ಇದ್ದೀರಾ ಸ್ನೇಹಿತರೆ. ಈಗ ಮುಂದಿನ ಅಂತ ಏನಪ್ಪ ಅಂತ ಹೇಳಿದ್ರೆ ಸ್ನೇಹಿತರೆ, ದೀಪಾವಳಿ ಕಳೆದ ನಂತರ ನಾವು ಫ್ರೀಡಮ್ ಪಾರ್ಕಲ್ಲಿ ದೊಡ್ಡದಾಗಿ ಹೋರಾಟ ಮಾಡೋಣ ಅಂತ ಪ್ಲಾನ್ ಇದೆ. ದಯವಿಟ್ಟು ಮೂವತ್ತೆಂಟರಿಂದ ಯಾರ್ಯಾರು ಮಾರ್ಕ್ಸ್ಗಳನ್ನ ತಗೊಂಡಿದ್ದೀರಾ ಕೆ ಎಸ್ ಆರ್ ಟಿ ಸಿನ ಆಲ್ರೆಡಿ ಸ್ನೇಹಿತರೆ, ಮೂವತ್ತೆಂಟು ಮಾರ್ಕ್ಸ್ ಹೊಡೆದು ಯಾರ್ಯಾರು ವೆಯ್ಟ್ ಮಾಡ್ತಿದ್ದೀರಾ, ಮೂವತ್ತೆಂಟಕ್ಕಿಂತ ಹೆಚ್ಚು ಮಾರ್ಕ್ಸ್ನ ಯಾರು ಗಳಿಸಿದ್ರೆ ನೀವೆಲ್ಲ ಕೂಡ ಭಾಗವಹಿಸಬೇಕು.
ಈ ದೀಪಾವಳಿ ಹಬ್ಬ ಕಳೆದ ನಂತರ ದೊಡ್ಡದಾಗಿ ಹೋರಾಟ ಮಾಡಬೇಕು ಅನ್ನೋದು ಪ್ಲಾನ್ ಇದೆ. ಮುಂದಿನ ದಿನಗಳಲ್ಲಿ ಯಾವ ದಿನ ಅಂತಲೂ ಕೂಡ ನಾನು ಕೂಡ ವಿಡಿಯೋ ಮಾಡಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಯಾವ ತಾರೀಕು ಬರಬೇಕು, ಯಾವ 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 ಡೇಟಲ್ಲಿ ಈ ಹೋರಾಟ ನಡೆಯುತ್ತೆ ಅನ್ನೋದನ್ನು ಕೂಡ ವಿಡಿಯೋನ ವಿಡಿಯೋಗಳನ್ನ ಮಾಡಿ ಒಂದು ಮೂರರಿಂದ ನಾಲ್ಕು ವಿಡಿಯೋ ಮಾಡಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಏನಕ್ಕೆ ಅಂತ ಹೇಳಿದ್ರೆ ಈ ಹೋರಾಟ ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ಏನು ಐನೂರ ನಲವತ್ತೈದು ಜನ ಅಪ್ಲಿಕೇಶನ್ ಯಾರು ಬ್ಯಾಲೆನ್ಸ್ ಇದ್ದೀರಾ ಸ್ನೇಹಿತರೆ, ಐನೂರ ನಲವತ್ತೈದು ಜನ ಯಾರು ಬ್ಯಾಲೆನ್ಸ್ ಇದ್ದೀರಾ, ಮತ್ತು ಇನ್ನು ಹೆಚ್ಚುವರಿಯಾಗೂ ಕೂಡ ತಗೋಬೋದು ಅಂತ ನಮಗೆ ಮಾಹಿತಿ ಇದೆ. ದಯವಿಟ್ಟು ಆದಷ್ಟು ಸಾವಿರ ಜನ ತನಕನೂ ನೀವು ಸೇರ್ಲೇಬೇಕಂತೆ, ಸೇರ್ಲೇಬೇಕು ಈ ಹೋರಾಟ ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ. ಅರ್ಥ ಆಯ್ತಾ? ಈ ಹೋರಾಟ ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ಮಿನಿಮಮ್ ಸಾವಿರ ಜನ ಬೇಕು, ಸಾವಿರ ಜನ ಸೇರ್ಲೇಬೇಕು. ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿದೀವಿ ದೀಪಾವಳಿ ಕಳೆದ ನಂತರ. ಏನಕ್ಕೆ ಅಂತ ಹೇಳಿದ್ರೆ ನಮಗೆ ಟೈಮ್ ಇಲ್ಲ, ಅರ್ಥ? ಸ್ವಲ್ಪ ಕೆಲವೇ ದಿನಗಳಲ್ಲಿ ಈ ಹೋರಾಟನ ಸಕ್ಸಸ್ ಮಾಡಿಕೊಂಡು ನಾವು ಈ ಕಟ್ ಆಫ್ ಲಿಸ್ಟ್ನ ಬಿಡಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋದು ಸ್ನೇಹಿತರೆ, ಅರ್ಥ ಆಯ್ತಾ? ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿವಿ. ಎಲ್ಲರೂ ಕೂಡ ಕೈ ಜೋಡಿಸ್ಲೇಬೇಕು ಸ್ನೇಹಿತರೆ ನೀವು. ಹಾಗಾಗಿ ಸ್ನೇಹಿತರೆ, ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ಅನ್ಕೊಂಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ. ನಮಗೆ ಹೆಚ್ಚು ಕಮ್ಮಿ ಅಂದ್ರೂ ಸಾವಿರ ಜನ ಹತ್ತತ್ರ ಬಂದ್ರೇನೆ, ಸಾವಿರ ಜನ ಈ ಒಂದು ಹೋರಾಟದಲ್ಲಿ ಭಾಗಿಯಾದರೆ ಮಾತ್ರ ಈ ಒಂದು ಐನೂರ ನಲವತ್ತೈದು ಪೋಸ್ಟು ಆದಷ್ಟು ಬೇಗ ಸಕ್ಸಸ್ ಆಗುವಂಥ ಸಾಧ್ಯತೆ ಇದೆ. ನಾವು ಖಚಿತ ಮಾಹಿತಿ ಮೇರೆಗೆ ಸ್ನೇಹಿತರೆ ಹೇಳ್ತಿರೋದು ನಿಮಗೆಲ್ಲ ಖಚಿತ ಮಾಹಿತಿ ಮೇರೆಗೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಯಾಕೆಂದರೆ ಅವರು ನಮಗೆ ಯಾರು ಗೈಡ್ ಮಾಡ್ತಾರೋ ಅವ್ರ ಮುಖಾಂತರ ಮಾಹಿತಿನ ತಗೊಂಡು ಹೇಳ್ತಿರೋದು. ನಮಗೆ ಆದಷ್ಟು ಸಾವಿರ ಜನ ಹತ್ತತ್ರ ಬರಲೇಬೇಕು, ಸೇರಲೇಬೇಕು. ಹೋರಾಟ ಮಾಡಿದ್ರೆ ಮಾತ್ರ ಖಂಡಿತ ಐನೂರ ನಲವತ್ತೈದು ಪೋಸ್ಟನ್ನ ಬೇಗ ಬೇಗ ನಾವು ಪಡೆದುಕೊಳ್ಬೋದು. ಐನೂರ ನಲವತ್ತೈದು ಪೋಸ್ಟು ಕೂಡ ಹೋಗ್ಬೋದು. ಹೆಚ್ಚುವರಿನ ಪೋಸ್ಟು ಜಾ ಅವರು ಕೂಡ ಇನ್ನೂ ಹೆಚ್ಚುವರಿ ಬೇಕು ಅಂತಲೂ ಕೂಡ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದಾರಂತೆ. ನೋಡೋಣ ಮುಂದೆ ಎಷ್ಟು ಜನ ಹೆಚ್ಚುವರಿಯಾಗೂ ತಗೋಬೋದು. ಐನೂರ ನಲವತ್ತೈದಕ್ಕಿಂತ ಹೆಚ್ಚುವರಿಯಾಗೂ ಕೂಡ ಇನ್ನೂ ತಗೋತಾರಂತೆ, ಕಾದಿ ನೋಡೋಣ ಸ್ನೇಹಿತರೆ. ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ಈ ದೀಪಾವಳಿ ಹಬ್ಬ ಕಳೆದ ನಂತರ ನಮಗೆ ಒಂದು ಡೇಟು ಅಂತ ಸಾಹೇಬ್ರುಗಳು ಫಿಕ್ಸ್ ಮಾಡ್ತಾರೆ. ಖಂಡಿತ ಆ ಒಂದು ಡೇಟಲ್ಲಿ ಎಲ್ಲ ಕೂಡ ಸಿಗೋಣ. ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಸಂಖ್ಯೆಗೆ ಅನುಗುಣವಾಗಿ ನೀವೆಲ್ಲ ಸೇರಲೇಬೇಕು ಸ್ನೇಹಿತರೆ. ಸರ್ಕಾರ ಗಮನಕ್ಕೆ ತರಲೇಬೇಕು, ಇದನ್ನ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲೇಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಐನೂರ ನಲವತ್ತೈದು ಪೋಸ್ಟು ಸಕ್ಸಸ್ ಆಗಕ್ಕೆ ಸಾಧ್ಯ. ಅರ್ಥ ಆಯ್ತಾ ಸ್ನೇಹಿತರೆ?
ಆಮೇಲೆ ಇಷ್ಟಿದೆ ಸದ್ಯಕ್ಕೆ. ಮುಂದೆ ಆದಷ್ಟು ಬೇಗ ಹೋರಾಟಕ್ಕೆ ನಾವೆಲ್ಲ ರೆಡಿ ಆಗ್ತಿದ್ದೀವಿ, ನೀವು ಕೂಡ ರೆಡಿಯಾಗಿ ಅಂತ ಹೇಳ್ತಾ, N W R T C ಇನ್ನೊಂದು N W R T C ಇನ್ನೊಬ್ಬರಿಗೆ ಎಷ್ಟೋ ಜನ sir N W R T C ಏನಾಯಿತು ಸರ್, ಅದ್ರ ಬಗ್ಗೆ ಹೇಳಿ ಅದ್ರ ಬಗ್ಗೆ ಹೇಳಿ ಅಂತ ಇನ್ನೂ ತುಂಬ ಜನ ನೀವೆಲ್ಲ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಅದು ಕೂಡ ಸದ್ಯದಲ್ಲಿ ಈ ತಿಂಗಳು ಅಪ್ಡೇಟ್ ಆಗೇ ಆಗುತ್ತೆ. ಯಾರು ಕೂಡ ಯಾರ್ಯಾರೋ ಹೇಳ್ತಾ ಇರ್ತಾರೆ ಸರ್ ಏನೋ ಹಂಗೆ ಇನ್ನೂ ಲೇಟ್ ಆಯಿತು ಹೆಂಗೆ ಸರ್ ಏನೋ ಅಂತ ಕೆಲವರು ನಿಮಗೆ ನೆಗೆಟಿವ್ ಆಗು ಕೂಡ ಹೇಳ್ಬೋದು. ಆ ಥರ ಏನೂ ಇಲ್ಲ, ಏನು ಗೊಂದಲ ಇಲ್ಲ, ಏನೂ ಸಮಸ್ಯೆ ಇಲ್ಲ. ಖಂಡಿತ ಎನ್ ಡಬ್ಲ್ಯೂ ಅದು ಆಗೇ ಆಗುತ್ತೆ. ಒಂದು ಸಾವಿರದಿಂದ ಒಂದೂವರೆ ಸಾವಿರ ಅಥವಾ ಎರಡು ಸಾವಿರನೂ ಆಗ್ಬೋದು. ನಮಗೆ ಖಚಿತವಾಗಿ ಎಷ್ಟು ಅಂತ ಗೊತ್ತಿಲ್ಲ ಸ್ನೇಹಿತರೆ, ಅದೊಂದು ತಿಳ್ಕೊಳ್ಳಿ. ಆ ಒಂದೂವರೆ ಸಾವಿರ ಅಂತ ನಮಗೆ ಒಂದು ಒಂದು ಮಾಹಿತಿ ಮೇರೆಗೆ ಒಂದೂವರೆ ಸಾವಿರ ಅಂತ ನಮಗೆ ಇದೆ. ಅದು ಎರಡು ಸಾವಿರನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ಟು ನೇಮಕಾತಿ ಆಗೇ ಆಗುತ್ತೆ. ಇವಾಗ ಯಾರು ಟ್ರ್ಯಾಕ್ ಹೊಡೆದು ನೀವೆಲ್ಲ ಪಾಸಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ, ನಿಮಗೆಲ್ಲ ಖಂಡಿತ ಕೆಲಸ ಆಗೇ ಆಗುತ್ತೆ ಅಂತ ನಾನು ಭರವಸೆ ಕೊಡ್ತೀನಿ. ವೆಯ್ಟ್ ಮಾಡಿ, ಖಂಡಿತ ಸಕ್ಸಸ್ ಆಗೇ ಆಗುತ್ತೆ, ಹಾಗೆ ಆಗೋದು. ಎನ್ ಡಬ್ಲ್ಯೂ ಆರ್ ಟಿ ಸಿದು ಆದಷ್ಟು ಬೇಗ ಅದೇ ಮೊದಲಾಗೋದು ಸ್ನೇಹಿತರೆ, N W R T C ಮೊದಲಾಗೋದು. ಯಾರು ಕೂಡ ಭಯಪಡುವ ಅಗತ್ಯವಿಲ್ಲ. ಅಭ್ಯರ್ಥಿಗಳು ಕೂಲಾಗಿರಿ, ಆರಾಮಾಗಿರಿ, ನಿಮ್ಮ ಕೆಲಸ ನೀವು ಮಾಡ್ತಾ ಇರಿ. ಇವಾಗ ಏನು ಕೆಲಸ ಮಾಡ್ತಾಯಿದ್ರೆ ಮಾಡ್ತಾಯಿರಿ. ಯಾವುದೇ ರೀತಿಲೂ ಇದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ನಿಮ್ಮ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡ್ಕೋಬೇಡಿ. ದಯವಿಟ್ಟು ನಿಮ್ಮ ಕೆಲಸನ ನೀವು ಮಾಡ್ತಾ ಇರಿ, ನಿಮ್ಮ ಫ್ಯಾಮಿಲಿ ನೋಡ್ಕೊಳ್ಳಿ ಚೆನ್ನಾಗಿ. ಖಂಡಿತ ಆಗೇ ಆಗುತ್ತೆ. ಈ ತಿಂಗಳೇ ಆಗ್ಬೋದು, ನೈಂಟಿ ನೈನ್ ಪರ್ಸೆಂಟ್ ಈ ತಿಂಗಳೇ ಆಗ್ಬೋದು. ಅರ್ಥ ಆಯ್ತಾ? ಇವಾಗ ಸೆನ್ಸಸ್ ಎಲ್ಲ ಮುಗಿಲಿ, ದೀಪಾವಳಿ ಹಬ್ಬ ಎಲ್ಲ ಕಳೀಲಿ ಸ್ನೇಹಿತರೆ, ಖಂಡಿತ N W R T C ಕೂಡ ಗುಡ್ ನ್ಯೂಸ್ ಬಂದೇ ಬರುತ್ತೆ. ಅರ್ಥ ಆಯ್ತಾ? ಬಂದೇ ಬರುತ್ತೆ. ಯಾರು ಕೂಡ ಹೆದರ್ಕೊಂಡು ಧೃತಿಗೆಡಬೇಡಿ, ದಯವಿಟ್ಟು ಮಾನಸಿಕ ಆರೋಗ್ಯವನ್ನು ಹಾಳು ಮಾಡ್ಕೋಬೇಡಿ, ಗೊತ್ತಾಯ್ತಾ? ಇಷ್ಟಿದೆ ಮಾಹಿತಿ. ಖಂಡಿತ ಮುಂದೊಂದು ದಿನ ಒಳ್ಳೇದಾಗುತ್ತೆ. ಇವಾಗ ಯಾರ್ಯಾರು ಕಲ್ಯಾಣ ಕರ್ನಾಟಕಕ್ಕೆ ಕಂಡಕ್ಟರ್ ಪೋಸ್ಟ್ ಅಪ್ಲಿಕೇಶನ್ ಹಾಕೊಂಡಿದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ. ಚೆನ್ನಾಗಿ ಓದ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ, ಇವಾಗ್ಲಿಂದಾನೇ ಓದ್ಕೊಳ್ಳಿ, ಇವಾಗ್ಲಿಂದಾನೇ ಈಗ ಅಪ್ಲಿಕೇಶನ್ ಹಾಕ್ಬಿಟ್ಟು ಇವತ್ತಿಂದಾನೇ ಓದ್ಕೊಳ್ಳಿ. ಆಗಿದ್ರೆ ಮಾತ್ರ ನೀವು ಒಂದು ಏನಾದರೂ ಒಂದು ಗೌರ್ಮೆಂಟ್ ಜಾಬ್ನ ಪಡ್ಕೋಬೋದು. ಮುಂದೆ ಫ್ಯೂಚರಲ್ಲಿ ಪೊಲೀಸ್ ಇಲಾಖೆಯಿಂದ ಎಲ್ಲ ಕಾಲ್ ಮಾಡ್ತಾರೆ ಸ್ನೇಹಿತರೆ, ಆಲ್ರೆಡಿ ಕಾಲ್ ಮಾಡವ್ರೆ. ಅದಕ್ಕೆಲ್ಲ ಅಪ್ಲಿ ಯಾರ್ಯಾರಿಗೆ ಎಲಿಜಿಬಲ್ ಏಜ್ ಇದೆ ಹೊಸ್ದಾಗಿ ಅಪ್ಲಿಕೇಶನ್ ಅವ್ರ ಎಲ್ರಿಗೂ ಕೂಡ ಹೇಳಿ. ಪೊಲೀಸ್ ಇಲಾಖೆಲೆಲ್ಲ ಕಾಲ್ ಆಗ್ತಾ ಇದೆ, ಕೆ ಎಸ್ ಆರ್ ಪಿ ಇದು ಡಿ ಆರ್ ಎಲ್ಲ ಕಾಲ್ ಆಗ್ತಾಯಿದೆ, ಸಿವಿಲ್ ಎಲ್ಲ ಕೆ ಎಸ್ ಎಸ್ ಎಫ್ ಎಲ್ಲ ಕಾಲ್ ಮಾಡೇ ಮಾಡ್ತಾರೆ. ಆಲ್ರೆಡಿ ಯಾವುದೋ ಕಾಲ್ ಆಗಿದೆ ಸ್ನೇಹಿತರೆ, ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ ಮುಂದಿನ ದಿನಗಳಲ್ಲಿ. ಇಷ್ಟಿದೆ ಮಾಹಿತಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತ್ರ ಫ್ರೀಡಮ್ ಪಾರ್ಕ್ಗೆ ದೊಡ್ಡ ಸಂಖ್ಯೆಯಲ್ಲಿ ಬರೋದ ಬರೋದನ್ನ ಮರಿಬೇಡಿ ಸ್ನೇಹಿತರೆ, ದೊಡ್ಡ ಸಂಖ್ಯೆಯಲ್ಲಿ ಬರಲೇಬೇಕು. ಹೋರಾಟ ಮಾಡಿ ನಾವು ಐನೂರ ನಲವತ್ತೈದು ಪೋಸ್ಟ್ ಏನಿದೆ ಅದನ್ನು ನಾವು ಮರಳಿ ಪಡೆಯೋಣ ಅಂತ ಹೇಳ್ತಾ ಇವತ್ತಿನ ವಿಚಾರ, ಇವತ್ತಿನ ವಿಷಯ, ಇವತ್ತಿನ ವಿಡಿಯೋ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C.